ಕಲುಷಿತ ನೀರು ಸೇವಿಸಿ ಮೂವರು ಸಾವನ್ನಪ್ಪಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ವಾಂತಿ ಭೇದಿಯಿಂದ ಮೂವರು ಆಸ್ಪತ್ರೆಗೆ ಸೇರಿದ್ರು. ಆದರೆ ಚಿಕಿತ್ಸೆ ಫಲಿಸದೆ ಒಂದೇ ಗ್ರಾಮದ ಮೂವರು ಸಾವನ್ನಪ್ಪಿದ್ದಾರೆ. ಸುರಪುರ ತಾಲೂಕಿನ ತಿಪ್ಪನಟಗಿ ಗ್ರಾಮದಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. 48 ವರ್ಷದ ದೇವಿಕಮ್ಮ, 60 ವರ್ಷದ ವೆಂಕಮ್ಮ, 50 ವರ್ಷದ ರಾಮಣ್ಣ ಹಾಗೆ 6 ಜನರ ಸ್ಥಿತಿ ಗಂಭೀರವಾಗಿದೆ. ಇವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಖಾಸಗಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಸ್ವಸ್ಥರು. ಕಳೆದ 10 ದಿನಗಳ ಹಿಂದೆ ವಾಂತಿ ಭೇದಿಯಿಂದ ಆಸ್ಪತ್ರೆಗೆ ದಾಖಲಾಗಿರ್ತಾರೆ. ಬೇರೆ ಬೇರೆ ಖಾಸಗಿ ಸರ್ಕಾರಿ ಆಸ್ಪತ್ರೆಗೆ ಅಸ್ವಸ್ಥರು ಈಗಾಗಲೇ ದಾಖಲಾಗಿದ್ದಾರೆ. 3 ದಿನಗಳಲ್ಲಿ ಮೂವರು ಅಸ್ವಸ್ಥರು ಸಾವನ್ನಪ್ಪಿದ್ದಾರೆ. ಕಳೆದ 10 ದಿನಗಳ ಹಿಂದೆ ಅಷ್ಟೇ ವಾಂತಿ ಭೇದಿಯಿಂದ ಆಸ್ಪತ್ರೆಗೆ ಗ್ರಾಮಸ್ಥರು ದಾಖಲಾಗಿರ್ತಾರೆ. ಕೆಲವರ ಆರೋಗ್ಯ ಚೇತರಿಕೆಯಾಗದೆ ಇನ್ನುಳಿದಂತೆ 20 ಜನರು ಕೂಡ ಅಸ್ವಸ್ಥಗೊಂಡಿದ್ದಾರೆ. ಸ್ಥಳಕ್ಕೆ ಸುರಪುರ ಡಿಎಚ್ಒ ರಾಜ ವೆಂಕಟಪ್ಪ ನಾಯಕ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ವಾಂತಿ ಭೇದಿ ಪ್ರಕರಣದ ಬಗ್ಗೆ ಡಿಎಚ್ಒ ಮಹೇಶ್ ಬಿರದಾರ ಈಗಾಗಲೇ ವರದಿಯನ್ನ ಕೂಡ ಕೇಳಿದ್ದಾರೆ. ಕೆಂಭಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಕಲುಷಿತ ನೀರು ಸೇವಿಸಿ 3 ಜನ ಸಾವನ್ನಪ್ಪಿದ್ದಾರೆ ಅಂತ ಹೇಳಿದ್ರೆ ಇನ್ನೂ ಕೂಡ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ತಾ ಇಲ್ವಾ? ಕಲುಷಿತ ನೀರಿನಿಂದಾಗೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಬೇರೆ ವ್ಯವಸ್ಥೆಯನ್ನ ಇನ್ನೂ ಕೂಡ ಯಾಕೆ ಮಾಡಲಿಲ್ಲ ಅನ್ನೋದಾಗಿ ಅಲ್ಲಿನ ಗ್ರಾಮಸ್ಥರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಚಿಕಿತ್ಸೆ ಫಲಿಸದೆ ಒಂದೇ ಗ್ರಾಮದ ಮೂವರು ಕೂಡ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಅಲ್ಲಿ ಕ್ಲೆನ್ಲಿನೆಸ್ ಇರ್ಲಿಲ್ವಾ, ಶುಚಿತ್ವ ಮೇಂಟೈನ್ ಮಾಡಿರ್ಲಿಲ್ಲ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳು ಇದೀಗ ಮೂಡ್ತಾ ಇದೆ. ಎಸ್ಸಿನೋ ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಕಲುಷಿತ ನೀರು ಸೇವನೆ ಮಾಡಿ 3 ಜನ ಸಾವನ್ನಪ್ಪಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ವಿಜುವಲ್ಸ್ ನ ಮೂಲಕವೇ ನಾವು ತಿಳ್ಕೋಬೇಕಾಗತ್ತೆ, ಯಾವ ರೀತಿಯಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಅದೇ ಗಲೀಜಿನ ನೀರು, ಆ ಒಂದು ನೀರನ್ನ ಸೇವಿಸಿ ಸಾಕಷ್ಟು ಜನ ಅಸ್ವಸ್ಥರಾಗಿದ್ರೆ ಇನ್ನು ಮೂವರು ಕೂಡ ಸಾವನ್ನಪ್ಪಿದ್ದಾರೆ. ಇನ್ನು ಯಾವಾಗ ಕ್ರಮ ತೆಗೆದುಕೊಳ್ತಾರೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ವರದಿಯನ್ನ ಕೇಳಿದ್ದಾರೆ ಇದೀಗ ಡಿಎಚ್ಒ ಮಹೇಶ್ ಬಿರಾದಾರ. ಕೆಂಬಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಅದೇ ನೀರನ್ನ ಸೇವಿಸಿದ್ರೆ, ಅದೇ ನೀರನ್ನ ಕುಡಿದ್ರೆ ಅವರ ಆರೋಗ್ಯ ಸ್ಥಿತಿ ಏನಾಗಬೇಡ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಸದ್ಯಕ್ಕೆ ಮೂಡ್ತಾ ಇರುವಂಥದ್ದು. 3 ದಿನಗಳಲ್ಲಿ ಮೂವರು ಅಸ್ವಸ್ಥರು ಸಾವನ್ನಪ್ಪಿದ್ದಾರೆ. ಕೆಲವರ ಆರೋಗ್ಯ ಚೇತರಿಕೆ ಆಗ್ತಾ ಇದೆ. ಇನ್ನುಳಿದಂತೆ 20 ಜನರು ಕೂಡ ಅಸ್ವಸ್ಥರಾಗಿದ್ದಾರೆ. ಆಸ್ಪತ್ರೆಗೆ ದಾಖಲಾಗಿದ್ದು ಚಿಕಿತ್ಸೆ ಮುಂದುವರಿತಾ ಇದೆ. ವಾಂತಿ ಭೇದಿ ಪ್ರಕರಣದ ಬಗ್ಗೆ ಡಿಎಚ್ಒ ಮಹೇಶ್ ಬಿರದಾರ ಈಗಾಗಲೇ ವರದಿಯನ್ನ ಕೇಳಿದ್ದಾರೆ. ಕೆಂಭಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.
ಅಪ್ಲೈ ಮಾಡಂತೇಳಿ. ಮತ್ತೆ ಇಲ್ಲಿದು ಊರನ್ನೋದು ಏನದ, ಇದು ಒಂದು ಶುದ್ಧ ಕುಡಿಯೋ ನೀರಿನ ಘಟಕ ಅದ, ಅದೇನೋ ಉಪಯೋಗ ಆಗ್ತಾ ಇಲ್ಲ, ಸ್ಟಾರ್ಟ್ ಅದ. ಈಗ ಯುವ ಮತ್ತು ಅವ್ರು ಕಲ್ತೋಗಿ ನೋಡಿ ಬಂದ್ರೆ ಅದು ಬೇರೆ ಕಡೆ ಜಾಗ ತೋರಿಸಿದ್ರೆ ಆ ಕಡೆ ಶಿಫ್ಟ್ ಮಾಡ್ತಕ್ಕಂಥ ಕೆಲಸ ಅದು ಮಾಡ್ತೀವಿ. ಮತ್ತೆ ಈಗ ಏನ್ ನೀರು ಟೆಸ್ಟ್ ರಿಪೋರ್ಟ್ ಬರತ್ತನ ಟ್ಯಾಂಕರ್ ಮುಖಾಂತರ ನೀರ್ ಸಪ್ಲೈ ಮಾಡ್ತೀವಿ. ಟೆಸ್ಟ್ ರಿಪೋರ್ಟ್ ಬಂದ್ಮೇಕೆ ನಮಗ್ ಗೊತ್ತಾಗ್ತದೆ ನಮ್ಗೆ. ಯಾಕಂದ್ರೆ ಈಗ 15 ದಿನ ಮತ್ತೆ 2 ತಿಂಗಳಿಂದ ಏನು ಟೆಸ್ಟ್ ರಿಪೋರ್ಟ್ ಬಂದಂತ ಸಂದರ್ಭದಲ್ಲಿ ಏನು ನೀರಿನ ತೊಂದರೆ ಇಲ್ಲ. ಈಗ ಏನಾಗ್ಯದ ನೋಡ್ಬೇಕು, ಯಾಕಂದ್ರೆ ಮಳೆ ಬಂದಾಗ ಎಲ್ಲಾರು ಏನ್ ಪೈಪ್ ಲೀಕೇಜ್ ಇದ್ರ ಆಗ ಸಂಭವ ಇರ್ತಾವ. ಅದ್ರ.
ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವೀರೇಶ್, ಕಲುಷಿತ ನೀರು ಸೇವನೆಯನ್ನ ಮಾಡಿ 3 ಜನ ಸಾವನ್ನಪ್ಪಿದ್ರೂ ಕೂಡ ಇನ್ನು ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ತಾ ಇಲ್ವಾ? ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೇನೆ ಗೊತ್ತಾಗತ್ತೆ ಆ ನೀರು ಎಷ್ಟು ಗಲೀಜಾಗಿದೆ ಅಂತ. ಅದೇ ನೀರನ್ನ ಸೇವನೆ ಮಾಡಿದ್ರೆ ಜನರ ಆರೋಗ್ಯದ ಕಥೆ ಏನು ಅಂತ ಹೇಳಿ ಇನ್ನು ಯಾವಾಗ ಇವರು ಕ್ರಮವನ್ನ ತೆಗೆದುಕೊಳ್ಳೋದು?
ಹೌದು ದಿವ್ಯಾದಾಸ್, ಏನು ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಅತಿ ದೊಡ್ಡ ರೋಗ ಅಂತಂದ್ರೆ ಅದು ಕಲುಷಿತ ನೀರು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ವರ್ಷಕ್ಕೆ ಏನಿಲ್ಲ ಅಂದ್ರೂ ಮೂರ್ನಾಲ್ಕು ಗ್ರಾಮಗಳಲ್ಲಿ ಈ ಏನು ಒಂದು ಕಲುಷಿತ ನೀರಿನ ಪ್ರಕರಣಗಳಿಂದ ಈಗ ಜನರು ಕೂಡ ಏನು ಅನಾಹುತಗಳನ್ನು ಕೂಡ ಅನುಭವಿಸ್ತಾ ಇರುವಂತದ್ದು. ಅದರಲ್ಲೂ ಕೂಡ ಏನು ಈಗ ಗ್ರಾಮೀಣ ಭಾಗದಲ್ಲಿ ಒಂದು ಕಲುಷಿತ ನೀರಿನ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಏನೋ ಒಂದು ಸರಿಯಾದ ಒಂದು ನೀರಿನ ವ್ಯವಸ್ಥೆಯನ್ನೇ, ಕುಡಿಯುವ ನೀರೇ ಈಗ ವಿಷವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸುರಪುರ ತಾಲೂಕಿನ ಒಂದು ತಿಪ್ಪನಟಗಿ ಗ್ರಾಮದಲ್ಲಿ ಸುಮಾರು 30ಕ್ಕೂ ಅಧಿಕ ಜನರು ಕೂಡ ಈಗ ಏನೋ ಒಂದು ಅಸ್ವಸ್ಥಗೊಂಡಿರುವಂತದ್ದು ಮತ್ತು ಮೂರು ಜನರು ಕೂಡ ಈಗ ಏನೊಂದು ಕಲುಷಿತ ನೀರಿನಿಂದ ಸೇವನೆಯಿಂದ ಆಸ್ಪತ್ರೆಗೆ ದಾಖಲಾಗಿ ಕೂಡ ಈಗ ಸಾವನ್ನಪ್ಪಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಏನು ಸ್ಥಳಕ್ಕೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಶರಣಬಸಪ್ಪಗೌಡ ದರ್ಶನಾಪುರ ಅವರು ಕೂಡ ಭೇಟಿಯನ್ನು ನೀಡಿ ಈಗ ಸ್ಥಳವನ್ನು ಕೂಡ ಪರಿಶೀಲನೆ ಮಾಡಿರುವಂತದ್ದು. ಅಂದ್ರೆ ಯಾಕೆ ಈ ರೀತಿಯಾದಂತಹ ಒಂದು ಘಟನೆ ಸಂಭವಿಸಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಪಡೆದುಕೊಂಡಿರುವಂತದ್ದು. ಇದೆಲ್ಲ ಒಂದು ಏನೋ ಒಂದು JJM ಅಂದ್ರೆ ಜಲ್ ಜೀವನ್ ಮಿಷನ್ ಕುಡಿಯುವ ನೀರಿನ ಯೋಜನೆಯ ಒಂದು ಕಾಮಗಾರಿ ಮಾಡುವಾಗ ಈ ಎಡವಟ್ಟಾಗಿದೆ ಅನ್ನುವಂಥದ್ದು ಈಗ ಅಧಿಕಾರಿಗಳು ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಇದು ಒಂದೇ ಗ್ರಾಮ ಅಲ್ಲ, ಎಲ್ಲಾ ಜಿಲ್ಲೆಯಲ್ಲಿ ಬರುವಂತ ಹಲವು ಗ್ರಾಮಗಳಲ್ಲಿ ಈಗ ಕಲುಷಿತ ನೀರಿನ ಪ್ರಕರಣಗಳು ಹೆಚ್ಚಾಗಿ ಜನರು ಕೂಡ ಆಸ್ಪತ್ರೆಗೆ ದಾಖಲಾಗ್ತಾ ಇರುವಂತ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಈಗ ದೃಶ್ಯಾವಳಿಗಳಲ್ಲಿ ಏನು ತಾವು ನೋಡ್ತಾ ಇದ್ರ, ಇದು ಆ ಗ್ರಾಮದ ಒಂದು ನೈಜ ಈಗ ಕಂಡು ಬರ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಕುಡಿಯುವ ನೀರಿನ ಒಂದು ಸಮಸ್ಯೆಗೆ ಈಗ ಗ್ರಾಮಸ್ಥರು ಕೂಡ ಬಳಲ್ತಾ ಇರುವಂತದ್ದು. ಇಡೀ ಜಿಲ್ಲಾಡಳಿತವೇ ಈಗ ಗ್ರಾಮಕ್ಕೆ ಭೇಟಿಯನ್ನು ನೀಡುವ ಮೂಲಕ ಈಗ ಏನೋ ಒಂದು ಸದ್ಯ ಈಗ ಗ್ರಾಮದಲ್ಲಿ ಇರುವಂತ ಬಾವಿ ಇರ್ಬೋದು, ಬೋರ್ವೆಲ್ಗಳ ಒಂದು ನೀರನ್ನ ಸೇವನೆ ಮಾಡಬೇಡಿ, ಟ್ಯಾಂಕರ್ ಮುಖಾಂತರ ನೀರನ್ನ ಕೊಡ್ತಾರೆ, ಆ ನೀರನ್ನ ಕುಡಿಬೇಕು ಅನ್ನುವ ನಿಟ್ಟಿನಲ್ಲಿ ಈಗ ಒಂದು ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಇನ್ನೂ ಹೆಚ್ಚಿನ ಜನರಿಗೂ ಕೂಡ ಈಗ ವಾಂತಿ ಭೇದಿ ಕಾಣಿಸಿಕೊಂಡು ಆಸ್ಪತ್ರೆಗೂ ಕೂಡ ದಾಖಲಾಗ್ತಾ ಇರುವಂತದ್ದು. ದಿವ್ಯ.
ಓಕೆ, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ.
ಬಂದಾದಾಗ ಮತ್ತೆ ಇದೇ ಜಗತ್ತಿ ನೀರು.
ವಾಪಸ್ ಸಿಗ್ತದ ಅಲ್ಲಿ ಪೈಪ್ ಚರಂಡಿಗೆ.
ಇಲ್ಲಿ ಪೈಪ್ ಇಲ್ಲಿ. ಚರಂಡಿಗೆ ಒಳಗಾವ ಹೊಡ್ದಾವ ಇದೇ ನೀರು ಜಗ. ಚಾಲು ಮಾಡಿದ್ರೆ ಉಕ್ಕತಾವ, ಬಂದಾದಾಗ
ಈಗ ನಳ ಚಾಲು ಮಾಡ ಅಂತ ಹೇಳ್ರಿ ಇಲ್ಲಿ.
ಇಲ್ಲಿ ಮುಂದೆ ಕೇಳ, ಚಾಲು ಆದಾಗ ರಿಟರ್ನ್ ಹೊಡಿತಾವ, ಹಿಂಗ್ ಹೊಡಿತಾವ, ಬಂದಾದಾಗ ಮತ್ತೆ ಇದೇ ಜಗತ್ತಿ ನೀರು.
ವಾಪಸ್ ಸಿಗ್ತದ ಅಲ್ಲಿ ಪೈಪ್ ಚರಂಡಿಗೆ.
ಇಲ್ಲಿ. ಚರಂಡಿಗೆ ಒಳಗಾವ ಹೊಡ್ದಾವ ಇದೇ ನೀರು ಜಗ. ಚಾಲು ಮಾಡಿದ್ರೆ.
ಇನ್ನು ಸುರಪುರ ತಾಲೂಕಿನ ತಿಪ್ಪನಟಗಿ ಗ್ರಾಮದಲ್ಲಿ ಕಲುಷಿತ ನೀರು ಸೇವನೆಯಿಂದಾಗಿ ಜನರ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮ ಬೀರ್ತಾ ಇದೆ. ವಾಂತಿ ಭೇದಿಯಿಂದ ಮೂವರು ಆಸ್ಪತ್ರೆಗೆ ಸೇರಿರ್ತಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಇವರು ಕೂಡ ಸಾವನ್ನಪ್ಪಿದ್ದಾರೆ. ಸುರಪುರ್ ಈ ಕುರಿತು ಮಾತನಾಡೋದಕ್ಕೆ ಅಧಿಕಾರಿಯಾದ ಬಸವರಾಜನ್ ಸಜ್ಜನ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್, ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್. ಮೇಡಮ್ ಹೇಳಿ
ಸರ್. ಇನ್ನು ಕಲುಷಿತ ನೀರು ಸೇವನೆಯನ್ನ ಮಾಡಿ ಮೂರು ಜನ ಸಾವನ್ನಪ್ಪಿದ್ದಾರೆ, ಸಾಕಷ್ಟು ಜನ ಅಸ್ವಸ್ಥರಾಗಿದ್ದಾರೆ ಅಂತ ಹೇಳಿದ್ರೆ ಯಾಕೆ ಅಲ್ಲಿನ ವ್ಯವಸ್ಥೆ ಏನು ಅಂತ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮವನ್ನು ಯಾಕೆ ಕೈಗೊಳ್ತಾ ಇಲ್ಲ ಸರ್?
ಮೇಡಮ್. ಮೊದಲನೇದಾಗಿ ನಾನು ಒಂದು ವಿಷಯ ಸ್ಪಷ್ಟಪಡಿಸ್ತೀನಿ.
ಓಕೆ.
ಈಗ 3 ಜನ ಏನ್ ಡೆತ್ ಆಗಿದ್ದಾರಂತೆ ಮಾಹಿತಿ ಬರ್ತಾ ಇದೆ ಅಲ್ಲ, ಅದರಲ್ಲಿ ರಾಮಣ್ಣ ಮತ್ತು ಭೀಮರಾಯ್ ಅವರು ಬ್ರೈನ್ ಕ್ಯಾನ್ಸರ್ ಇಂದ ಸುಮಾರು ಒಂದು ವರ್ಷದಿಂದ ಬಳಲ್ತಾ ಇದ್ರು.
ಓಕೆ. ಓಕೆ.
ಅವರು ಬ್ರೈನ್ ಟ್ಯೂಮರ್ ಇಂದ ಎಕ್ಸ್ಪೈರ್ಡ್ ಆಗಿದ್ದಾರೆ. ಕಲುಷಿತ ನೀರಿಗೂ ಅಥವಾ ಅದಕ್ಕೂ ಸಂಬಂಧ ಇಲ್ಲ. ಅವ್ರ ಫ್ಯಾಮಿಲಿಯಲ್ಲಿ ಕೂಡ ಯಾರು ಕೂಡ ವಾಂತಿ ಭೇದಿ ಯಾವುದೇ ಲಕ್ಷಣಗಳು ಅವ್ರ ಫ್ಯಾಮಿಲಿಯಲ್ಲಿ ಇಲ್ಲ.
ಓಕೆ ಸರ್, ಆದ್ರೆ ಆ ದೃಶ್ಯಾವಳಿಗಳನ್ನ, ವಿಜುವಲ್ಸ್ ನ ನಾವು ನೋಡ್ತಾ ಇದ್ರೇನೆ ಗೊತ್ತಾಗ್ತಾ ಇದೆ ಆ ನೀರು ಎಷ್ಟರ ಮಟ್ಟಿಗೆ ಕಲುಷಿತವಾಗಿದೆ ಅಂತ ಹೇಳಿ.
ಆಮೇಲೆ ನಾನು ಸ್ಪಷ್ಟನೆ ಕೊಡ್ತೀನಿ ಮೇಡಮ್. ನಾನೇ ಅದು ವಿಡಿಯೋ ತೋರಿಸ್ತಿದ್ದಿಲ್ಲ, ಅದು ಗುಮ್ಮಿ ಮೇಲೆ ಹತ್ತಿರ್ತಕ್ಕಂಥದ್ದು ನಾನೇ.
ಓಕೆ.
ನೆಕ್ಸ್ಟ್ ಎರಡನೇದು ಇವರು ದೇವಕೆಮ್ಮ ಮತ್ತು ಭೀಮರಾಯ್ ಅಂತಕ್ಕಂಥವ್ರು.
ಓಕೆ.
ಅಲ್ಲಿ ಹಾರ್ಟ್ ಆಪರೇಷನ್ ಮಾಡ್ಬೇಕಾದ್ರೆ ಹಾರ್ಟ್ ಆಪರೇಷನ್ ಅಲ್ಲಿ ಫೇಲ್ಯೂರ್ ಆಗಿ ಎಕ್ಸ್ಪೈರ್ಡ್ ಆಗಿದ್ದಾರೆ.
ಓಕೆ.
ಕೇಳ್ತಾ ಇದ್ದೇನೆ ನನ್ನ ಧ್ವನಿ?
ಹೇಳಿ ಸರ್, ಹೇಳಿ ಸರ್, ಕೇಳಿಸ್ತಾ ಇದೆ.
ಆಮೇಲೆ ಎಂಕಮ್ಮ ಮತ್ತು ಗಂಡ ದೇವೇಂದ್ರಪ್ಪ ಅಂತ ಇದಾರಲ್ಲ, ಅವರು ಸುಮಾರು 80+ ವಯಸ್ಸಿದ್ದು, ಸುಮಾರು ವಯಸ್ಸೈಜ್ ಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದು, ಸುಮಾರು 15 ದಿನದಿಂದ ಅವ್ರು ಯಾವುದು ಊಟ ಅನ್ನ ನೀರು ಯಾವುದು ಸೇವಿಸಿಲ್ಲ ಅಂತಂದ್ರೆ ವಯಸ್ಸಹಜ ಕಾಯಿಲೆಯಿಂದ ಅವರು ಮರಣ ಹೊಂದಿದ್ದಾರೆ.
ಓಕೆ. ಓಕೆ.
ಬಟ್ ನಾನೇನಾದ್ರು ಟ್ಯಾಂಕ್ ತೋರಿಸ್ತಾ ಇದ್ರಲ್ಲ, ಅದು ಕುಡಿಯೋಕೆ ಬಳಸೋ ಟ್ಯಾಂಕ್ ಅಲ್ಲ. ಕುಡಿಯೋದಕ್ಕೆ ನಾವು ಸುಮಾರು JJM ಅಲ್ಲಿ ಒಂದು ದೊಡ್ಡ ಟ್ಯಾಂಕ್ ನಿರ್ಮಾಣ ಮಾಡಿ 4 ತಿಂಗಳಿಂದ JJM ಇಂದ ನೀರು ಕೊಡ್ತಾ ಇದೀವಿ ಅವ್ರಿಗೆ ಕುಡಿಯೋದಕ್ಕೆ.
ಓಕೆ.
ಉಳಿದಿರ್ತಕ್ಕಂಥ 4 ಜನ ಪೇಷಂಟ್ ಅಂದ್ರೆ 4 ಜನ, ಒಬ್ರು ಗುಲ್ಬರ್ಗ ಆಸ್ಪತ್ರೆಯಲ್ಲಿ, ಇಬ್ರು ಶಾಪುರ ಆಸ್ಪತ್ರೆಯಲ್ಲಿ ಇದ್ದಾರೆ, ಒಬ್ರು ಸುರಪುರ ಆಸ್ಪತ್ರೆಯಲ್ಲಿ ಇದ್ದಾರೆ.
ಓಕೆ.
4 ಜನರು ಸ್ಟೇಬಲ್ ಆಗಿದ್ದಾರೆ. ಬೆಳಗ್ಗೆ ಬಂದು ಎಲ್ಲಾ ವಾಟರ್ಸು ಟೆಸ್ಟ್ಗೆ ಶಾಂಪಲ್ ಕಳಿಸಿದೀವಿ.
ಅದು ಇನ್ನಷ್ಟೇ ರಿಪೋರ್ಟ್ ಬಂದ ನಂತರ ನಮಗೆ ಸ್ಪಷ್ಟೀಕರಣ ಸಿಗ್ಬೇಕಾಗಿದೆ.
ಓಕೆ ಸರ್, ಈಗ ಸಾವನ್ನಪ್ಪಿರುವಂತಹ ಮೂವರು ಈ ಹಿಂದೆ ಅನಾರೋಗ್ಯದಿಂದ ಬಳಲ್ತಾ ಇದ್ರು ಅಂತ ಹೇಳಿದ್ದೀರಾ. ಈಗ ಸಾಕಷ್ಟು ಜನ ಅಸ್ವಸ್ಥರಾಗಿದ್ದಾರಲ್ಲ ಸರ್, ಅದಕ್ಕೇನು ಹೇಳ್ತೀರಾ ಅಂತ ಹೇಳಿ?
ಅದೇ 4 ಜನ ಅಸ್ವಸ್ಥರಾಗಿದ್ದಾರೆ. 4 ಜನ ಅಸ್ವಸ್ಥರಾಗಿದ್ದ ಮಾಹಿತಿ ನಮಗಿದೆ. ಬೆಳಗ್ಗೆ ಬಂದು ಅದನ್ನೆಲ್ಲ ಫೀಲ್ಡ್ ಎಲ್ಲ ಚೆಕ್ ಮಾಡಿಸಿ ಎಲ್ಲ ಕ್ಲೀನ್ ಮಾಡಕ್ಕೆ ಹೇಳಿದೀವಿ. ಅಲ್ಟರ್ನೇಟಿವ್ ಆಗಿ ಬೇರೆ ಟ್ಯಾಂಕರ್ ಮೂಲಕ ವಾಟರ್ ಕೊಡ್ತಾ ಇದೀವಿ ಈಗ ಅದು ನಮ್ಮ ರಿಪೋರ್ಟ್ ಬರೋವರೆಗೂ. ರಿಪೋರ್ಟ್ ಬಂದ ನಂತರ ಸ್ಪಷ್ಟನೆ ಸಿಗುತ್ತೆ. ಆಗ ಏನಾದರೂ ತಪ್ಪಾದ್ರೆ ಯಾರು ಅದಕ್ಕೆ ಕಾರಣಕರ್ತರು ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ.
Okay, thank you sir, Zee Kannada news ಜೊತೆಗೆ ಮಾತನಾಡಿದ್ದಕ್ಕೆ.